ನಮಸ್ಕಾರ ಸ್ನೇಹಿತರೆ, ಭುವನ್ ಪ್ರಪಂಚಕ್ಕೆ ಸ್ವಾಗತ. ಸ್ನೇಹಿತರೆ, ಮಹಾಶಕ್ತಿಶಾಲಿಯಾದ ಉಗ್ರ ನರಸಿಂಹನನ್ನು ಯುದ್ಧದಲ್ಲಿ ಸೋಲಿಸಿದ ಕತೆ ಗೊತ್ತೇ? ಹಾಗಾದರೆ ಅವರು ಇನ್ನಷ್ಟು ಬಲಶಾಲಿಯಾಗಿರಬಹುದು. ಯಾರವರು? ಶಿವನ ಅವತಾರವಾದ ಶರಭಾವತಾರ. ಶಿವಪುರಾಣದ ಪ್ರಕಾರ ನರಸಿಂಹನಾಗಿದ್ದ ವಿಷ್ಣುವು ರಾಕ್ಷಸನ ರಕ್ತ ಹೀರಿದಾಗ ಅವನಲ್ಲಿ ಕೂಡಲೇ ರಾಕ್ಷಸ ಪ್ರವೃತ್ತಿಗಳು ಕಾಣಿಸಿಕೊಂಡವು. ವಿಷ್ಣುವಿನಲ್ಲುಂಟಾದ ಪರಿವರ್ತನೆಯನ್ನು ನೋಡಿದ ಋಷಿಮುನಿ ದೇವತೆಗಳು ಭಯಗೊಂಡರು. ಹಿರಣ್ಯಕಶಿಪುವಿನ ಉಪಟಳದಿಂದ ರೋಸಿ ಹೋಗಿದ್ದ ಅವರು ವಿಷ್ಣುವಿನ ನರಸಿಂಹನ ಅವತಾರ ರಾಕ್ಷಸನ್ನು ಸಂಹರಿಸಿದ್ದರಿಂದ ಚೈತನ್ಯ ಶೂನ್ಯರಾಗಿದ್ದವರೆಲ್ಲರೂ ಚೇತರಿಸಿಕೊಳ್ಳುತ್ತಿದ್ದಂತೆ ಸ್ವತಃ ನರಸಿಂಹ ರಾಕ್ಷಸನಂತೆ ವರ್ತಿಸಲಾರಂಭಿಸಿದ್ದರಿಂದ ಭಯಭೀತರಾದವರೆಲ್ಲರೂ ಶಿವನ ಬಳಿ ಧಾವಿಸಿದರು. ನಡೆದ ವೃತ್ತಾಂತವನ್ನು ಕೇಳಿದ ಶಿವನು ಅವರಿಗೆ ಆಶ್ವಾಸನೆ ಕೊಟ್ಟು ಕೂಡಲೇ ನರಸಿಂಹನಲ್ಲಿ ಸೇರಿಕೊಂಡಿದ್ದ ರಾಕ್ಷಸಿ ಪ್ರವೃತ್ತಿಗಳನ್ನು ನಾಶ ಮಾಡಲು ಸಿದ್ಧನಾದ. ಇದ್ದಕ್ಕಿದ್ದಂತೆ ಅವನಲ್ಲಿ ಅನೇಕ ವಿಚಿತ್ರಗಳು ಕಾಣಿಸಿಕೊಂಡವು. ಶಿವನು ಎಲ್ಲಕ್ಕಿಂತ ಮೊದಲು ಪಕ್ಷಿಯಾದ ಕೂಡಲೇ ದೇವತೆಗಳು ಅವನನ್ನು ಪಕ್ಷಿರಾಜ ಎಂದು ಕರೆದರು. ಆ ಪಕ್ಷಿಯ ಮುಖವು ಗೂಬೆಯಂತಾಯಿತು. ಒಂದು ಕಣ್ಣಲ್ಲಿ ಅಗ್ನಿಯನ್ನು ಸೂಸುತ್ತಿತ್ತು, ಸೂರ್ಯನಂತೆಯೂ ಮತ್ತೊಂದು ಕಣ್ಣಲ್ಲಿ ಚಂದ್ರನಂತೆಯೂ ಹೊಳೆಯುತ್ತಿತ್ತು. ಶರೀರ ಮನುಷ್ಯನಂತೆ ನಾಲ್ಕು ಭುಜಗಳು, ವಿಶೇಷವಾಗಿ ಕಾಣುವ ಆಯುಧ ಹಿಡಿದುಕೊಂಡಿದ್ದ. ಕೈಯುಗಳು ವಜ್ರದಂತೆಯೂ ತೀಕ್ಷ್ಣವಾಗಿಯೂ ಗಟ್ಟಿಯಾಗಿಯೂ ಇದ್ದವು. ಬೆನ್ನಿಗೆ ಎರಡು ರೆಕ್ಕೆಗಳು ತಗುಲಿದ್ದವು. ಒಂದರಲ್ಲಿ ಕಾಳಿ, ಮತ್ತೊಂದರಲ್ಲಿ ದುರ್ಗೆ ಕಾಣಿಸುತ್ತಿದ್ದರು. ಹೃದಯದಲ್ಲಿ ಜಟಾನಲ ಮತ್ತು ಹೊಟ್ಟೆಯಲ್ಲಿ ವಡಾನಲ ಬೆಂಕಿ ಹೊತ್ತುಕೊಂಡು ಹುರಿಯುತ್ತಿದ್ದವು. ಕಟಿ ಪ್ರದೇಶ ಸೊಂಟದ ನಂತರ ಭಾಗವು ಜಿಂಕೆಯಂತಿದ್ದು ಹಿಂದಿನ ಭಾಗಕ್ಕೆ ಸಿಂಹದ ಬಾಲವು ಹೊಂದಿಕೊಂಡಿತ್ತು. ಎದೆಯಲ್ಲಿ ವ್ಯಾಧಿ ಮತ್ತು ಮೃತ್ಯು ಚಿಹ್ನೆಗಳಿದ್ದವು. ಇಂತಹ ಶರಭ ಸಿಂಹರೂಪ ಪಕ್ಷಿರಾಜನು ನರಸಿಂಹನನ್ನು ಕೊಕ್ಕಿನಿಂದ ಕುಕ್ಕಿ ಕುಕ್ಕಿ ಮೂರ್ಛೆಗೊಳಿಸಿದನು. ಬಾಲದಿಂದ ಅವನ ಎರಡೂ ಕಾಲುಗಳನ್ನು ಕಟ್ಟಿದನು. ಅವನ ಎದೆಯ ಮೇಲೆ ಕುಳಿತು ಹದುಮಿ ಹದುಮಿ ಶಕ್ತಿಹೀನನಾಗಿ ಮಾಡಿದ್ದಲ್ಲದೆ ತನ್ನೆರಡೂ ಹಿಂಗಾಲುಗಳಿಂದ ಅವನ ಎರಡೂ ಕೈಗಳನ್ನು ಕಿತ್ತು ಆಕಾಶದ ಕಡೆ ಹಾರಿಸಿದನು. ನೋವಿನಿಂದ ಚೀರುತ್ತಾ ನರಸಿಂಹನು ಶಿವರೂಪಿ ಶರಭನನ್ನು ಬಗೆ ಬಗೆಯಾಗಿ ಸ್ತುತಿಸುತ್ತಿದ್ದನು ಮತ್ತು ತನ್ನಲ್ಲಿ ಸೇರಿಕೊಂಡಿದ್ದ ರಾಕ್ಷಸಿ ಪ್ರವೃತ್ತಿಯನ್ನು ಕಳಚಿ ಹಾಕಿದನು. ಶಿವನು ಕೂಡಲೇ ವ್ಯಾಘ್ರ ರೂಪದಲ್ಲಿದ್ದ ನರಸಿಂಹನ ಚರ್ಮವನ್ನು ಸುಲಿದು ತನ್ನ ಮೈಗೆ ಸುತ್ತಿಕೊಂಡು ವ್ಯಾಘ್ರಾಂಬರಧಾರಿಯಾದನು ಶಿವ. ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ, ಈ ಪುರಾಣ ಕಥೆಗೂ ನಮ್ಮ ಸಾವನದುರ್ಗಕ್ಕೂ ಸಂಬಂಧವಿದೆ. ಅದೇನು ಅಂತ ನಾನು ನೆಕ್ಸ್ಟ್ ಎಪಿಸೋಡ್ನಲ್ಲಿ ತಿಳಿಸಿಕೊಡುತ್ತೇನೆ. ಎಲ್ಲರಿಗೂ ಧನ್ಯವಾದ ಸ್ನೇಹಿತರೆ.